ನಮಸ್ಕಾರ ವೀಕ್ಷಕರೇ, Bharatheeyam ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ತುಲಾರಾಶಿಯವರ ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯವನ್ನು ತಿಳಿಸಿಕೊಡ್ತಾ ಹೋಗುತ್ತೇನೆ. ಈ ವರ್ಷ ನಿಮಗೆ ಹೇಗಿರುತ್ತೆ, ತುಂಬ ಒಳ್ಳೆಯದಾಗಿರುತ್ತಾ ಅಥವಾ ಮಧ್ಯಂತರದಲ್ಲೇ ಏನಾದರೂ ಕೆಟ್ಟದಿದೆಯಾ, ಇದನ್ನೆಲ್ಲವನ್ನು ನೋಡ್ತಾ ಹೋಗೋಣ. ಮುಖ್ಯವಾಗಿ ನಾವು ಗುರುವಿನ ಬದಲಾವಣೆಯನ್ನು ಹಾಗೂ ರಾಹು ಕೇತುಗಳ ಬದಲಾವಣೆಯನ್ನು ನೋಡ್ತಾ ಹೋಗುತ್ತೇವೆ. ಅವರ ಬದಲಾವಣೆಯಿಂದ ಈ ವರ್ಷದಲ್ಲಿ ಬಹುತೇಕವಾಗಿರತಕ್ಕಂತಹ ಫಲಗಳು ಡಿಸೈಡ್ ಆಗುತ್ತೆ. ಹಾಗಾಗಿ ಅವರ ಬದಲಾವಣೆ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಗುರುವಿನ ಬದಲಾವಣೆ ಜೂನ್ನಲ್ಲಾದರೆ ರಾಹು ಕೇತುಗಳ ಬದಲಾವಣೆ ನವೆಂಬರ್ ತಿಂಗಳಲ್ಲಿ ಆಗುತ್ತೆ. ಅವರ ಬದಲಾವಣೆಯಿಂದ ತುಲಾರಾಶಿಯವರಿಗೆ ಏನು ಫಲ, ಅದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮಾಸ ಭವಿಷ್ಯದಲ್ಲಿ ರವಿ, ಕುಜ, ಬುಧ, ಶುಕ್ರ ಇವರ ಬದಲಾವಣೆಯ ಫಲಗಳನ್ನು ಹೇಳ್ತಾ ಹೋಗುತ್ತೇನೆ. ಈ ಗ್ರಹರು ಒಂದು ಒಂದೂವರೆ ತಿಂಗಳಿಗೆ ತಮ್ಮ ಸ್ಥಾನವನ್ನು ಬದಲಾವಣೆ ಮಾಡ್ತಾ ಇರ್ತಾರೆ. ಅವರ ಫಲಗಳು ಪ್ರತಿ ತಿಂಗಳೂ ಕೂಡ ವ್ಯತ್ಯಾಸವಾಗ್ತಾ ಇರುತ್ತೆ. ಹಾಗಾಗಿ ವರ್ಷ ಭವಿಷ್ಯದಲ್ಲಿ ಅವರನ್ನು ನಾವು ಕ್ಯಾಲ್ಕುಲೇಷನ್ಗೆ ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಗುರುವಿನ ಬದಲಾವಣೆ ಮತ್ತು ರಾಹುಕೇತುಗಳ ಬದಲಾವಣೆಯನ್ನು ಮುಖ್ಯವಾಗಿ ಇಟ್ಟುಕೊಳ್ತೇವೆ. ಈ ವರ್ಷದಲ್ಲಿ ಶನಿಯ ಬದಲಾವಣೆ ಅನ್ನುವಂಥದ್ದಿಲ್ಲ. ಶನಿ ಮೀನರಾಶಿಯಲ್ಲಿಯೇ ಇರುತ್ತಾನೆ. ನಿಮ್ಮ ರಾಶಿಯಿಂದ ಷಷ್ಠ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಅವನು ಹಾಗೇ ಇರ್ತಾನೆ. ಹಾಗಾಗಿ ಅವನ ಬದಲಾವಣೆ ಇಲ್ಲದೇ ಇರೋದರಿಂದ ಶನಿಯ ಫಲಗಳಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ನೋಡಿ, ಜೂನ್ ತಿಂಗಳಲ್ಲಿ ಗುರು ನಿಮ್ಮ ರಾಶಿಯಿಂದ ಅದೃಷ್ಟ ರಾಶಿಯಲ್ಲಿ ಇರತಕ್ಕಂಥವನು ದಶಮ ರಾಶಿಗೆ ಬರ್ತಾ ಇದ್ದಾನೆ. ಹಾಗೆ ಈ ವರ್ಷದ ಅಕ್ಟೋಬರ್ ತಿಂಗಳಲ್ಲಿ ದಶಮ ರಾಶಿಯಿಂದ ಲಾಭ ರಾಶಿಗೂ ಕೂಡ ಬರ್ತಾನೆ. ವಕ್ರಗತಿಯಲ್ಲಿರ್ತಾನಾದ್ದರಿಂದ ಕೆಲವೊಂದಷ್ಟು ದಿನಗಳವರೆಗೆ ಆ ಒಂದು ಲಾಭ ರಾಶಿಗೆ ಬಂದು ಮತ್ತು ವಾಪಸ್ಸು ದಶಮ ರಾಶಿಗೆ ಹೋಗುತ್ತಾನೆ. ಅದರಿಂದ ನಿಮಗೆ ಯಾವ ರೀತಿಯಾಗಿರತಕ್ಕಂತಹ ಫಲಗಳು ಬರುತ್ತೆ ಅನ್ನೋದನ್ನು ನೋಡೋಣ. ನೋಡಿ, ತುಲಾರಾಶಿಯವರಿಗೆ ಈ ಗುರು ತೃತೀಯ ರಾಶಿಯಾಧಿಪತಿ ಹಾಗೂ ಷಷ್ಠ ರಾಶಿಯಾಧಿಪತಿಯಾಗಿ ದಶಮ ರಾಶಿಯಲ್ಲೂ ಲಾಭ ರಾಶಿಯಲ್ಲೂ ಹಾಗೂ ಅದೃಷ್ಟ ರಾಶಿಯಲ್ಲಿಯೂ ಇರ್ತಾನೆ. ಈ ಮೂರೂ ರಾಶಿಗಳು ಕೂಡ ತುಲಾರಾಶಿಯವರಿಗೆ ಒಳ್ಳೆಯದನ್ನು ಮಾಡುವಂತಹ ರಾಶಿಯೇ. ಹಾಗಾಗಿ ಅನುಕೂಲತೆಗಳ ಆಗತ್ತೆ ಗುರುವಿನಿಂದಾಗಿ. ಷಷ್ಠ ರಾಶಿಯಾಧಿಪತಿಯಾಗಿರೋದ್ರಿಂದ ವೈರಿಗಳಿಂದಲೂ ಕೂಡ ಅನುಕೂಲತೆಗಳಾಗುವಂತಹ ಸಾಧ್ಯತೆಗಳಿದ್ದಾವೆ. ಷಷ್ಠ ರಾಶಿಯಲ್ಲಿ ಶನಿ ಇರೋದರಿಂದ ಕೆಲವೊಂದಷ್ಟು ಸಮಸ್ಯೆಗಳಾಗತ್ತೆ. ನಿಮಗೆ ಈ ಸಮಯದಲ್ಲಿ ಯಾವ ದಶಾಭುಕ್ತಿಗಳಿದೆ ಅನ್ನೋದರ ಮೇಲೆ ಯಾವ ರೀತಿಯಾಗಿರ್ತಕ್ಕಂತಹ ಫಲಗಳು ಬರಬೇಕು ಅನ್ನುವಂತಹದ್ದಿರುತ್ತೆ. ಹಾಗಾಗಿ ಅಕಸ್ಮಾತ್ ನಿಮಗೆ ಈ ಸಮಯದಲ್ಲಿ ಶನಿ ದಶೆಯೇ ನಡೀತಾ ಇದೆ ಅಂತಾದರೆ ಈ ವರ್ಷ ನಿಮಗೆ ಸ್ವಲ್ಪ ಕಷ್ಟಗಳ ಎದುರಿಗೆ ಬರುತ್ತೆ. ಬಂದಿರುವಂತಹ ಕಷ್ಟಗಳಲ್ಲಿ ಕೆಲ ಪ್ರಮಾಣವನ್ನು ಈ ಗುರು ನಿಭಾಯಿಸಿದರೆ ಕೆಲವೊಂದಷ್ಟು ಕಷ್ಟಗಳು ನಿಮಗೆ ಅನುಭವಕ್ಕೆ ಬರುವಂತಹ ಸಾಧ್ಯತೆಗಳಿರುತ್ತೆ. ನೋಡಿ, ಶನಿಯಿಂದ ಕೆಟ್ಟ ಬಲ ಬರ್ತಾ ಇದೆ ಅಥವಾ ಕುಜನಿಂದ ಕೆಟ್ಟ ಬಲ ಬರ್ತಾ ಇದೆ ಅಥವಾ ರಾಹುವಿನಿಂದ ಕೆಟ್ಟ ಬಲ ಬರ್ತಾ ಇದೆ ಅಂತ ಇಟ್ಕೊಳ್ಳಿ. ಅದರಿಂದ ನಿಮ್ಮನ್ನು ಬಚಾವ್ ಮಾಡೋದಕ್ಕೆ ಅದೃಷ್ಟ ರಾಶಿ ದೇವತೆಯ ಸಹಾಯ, ಹಾಗೆ ಈ ಗುರುವಿನ ಒಂದು ಅನುಕೂಲತೆ, ಇದೆರಡೂ ಕೂಡ ಬೇಕಾಗತ್ತೆ. ನಿಮಗೆ ಈ ವರ್ಷದಲ್ಲಿ ಅದೃಷ್ಟ ರಾಶಿಧಿಪತಿಯ ಒಂದು ಅನುಕೂಲ ಅನ್ನುವಂತಹದ್ದು ಆಗಾಗ್ಗೆ ಬರ್ತಾ ಇರುತ್ತೆ. ಹಾಗೆ ವಿಶೇಷವಾಗಿ ಸರ್ವೇಶ್ವರ ಕಾರಕನಾಗಿರತಕ್ಕಂತಹ ಗುರುವಿನ ಅನುಕೂಲ.
ಇದು ನಿಮಗೆ ಈ ವರ್ಷದಲ್ಲಿ ಪೂರ್ಣವಾಗಿ ಇದೆ. ಮುಂದೆ ಬರಲಿಕ್ಕಿರತಕ್ಕಂತಹ ಕಷ್ಟಗಳು ಅಥವಾ ಬಂದಿರುವಂತಹ ಕಷ್ಟಗಳು ನಿವಾರಣೆ ಆಗತ್ತೆ. ನಿವಾರಣೆ ಆಗೋದಕ್ಕೆ ಈ ಸರ್ವೇಶ್ವರ ಕಾರಕನಾಗಿರತಕ್ಕಂತಹ ಗುರುವಿನ ಅನುಕೂಲತೆ ಇದೆ. ಸೊ ಆ ಗುರು ನಿಮಗೆ ತುಂಬ ಒಳ್ಳೆಯದಾಗಿರ್ತಕ್ಕಂತಹ ಫಲವನ್ನು ಉಂಟು ಮಾಡುತ್ತಾನೆ. ಅಕಸ್ಮಾತ್ ನಿಮಗೆ ಈ ಸಮಯದಲ್ಲಿ ಗುರುವಿನ ದಶೆ ನಡೀತಾ ಇದೆ ಅಂತಂದರೆ ತುಂಬ ಅನುಕೂಲ. ಒಳ್ಳೆಯ ಉದ್ಯೋಗ ಇರುತ್ತೆ, ಒಳ್ಳೆಯ ಅದೃಷ್ಟ ಇರುತ್ತೆ, ಒಳ್ಳೆಯ ಸುಖವೂ ಕೂಡ ಇರುತ್ತೆ. ನೀವು ಮಾಡುವಂತಹ ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತಾ ಹೋಗುತ್ತೆ. ಎಲ್ಲೂ ಕೂಡ ನಿಮಗೆ ಹಿನ್ನಡೆ ಅನ್ನುವಂಥದ್ದು ಆಗೋದಿಲ್ಲ. ನೀವೇನು ಉದ್ಯೋಗ ಮಾಡ್ತಾ ಇರಿ ಅಥವಾ ಬಿಸ್ನೆಸ್ ಮಾಡ್ತಾ ಇರಿ ಅಥವಾ ಮನೆ ಕಟ್ಟುವಂತಹ ಕೆಲಸದಲ್ಲಿ ಇರಿ ಅಥವಾ ಒಂದು ಭೂಮಿಯನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿರ್ತಕ್ಕಂಥವರಿದ್ದೀರಿ. ಸೊ ನಿಮಗೆಲ್ಲರಿಗೂ ಕೂಡ ಒಂದಷ್ಟು ವಿಶೇಷವಾಗಿರುವಂತಹ ಅನುಕೂಲತೆಗಳಾಗುತ್ತಾ ಹೋಗುತ್ತೆ. ಗುರುರಾಯರ ಆರಾಧನೆಯನ್ನು ಮಾಡ್ಕೊಳ್ಳಿ, ವಿಷ್ಣುವಿನ ಆರಾಧನೆಯನ್ನು ಮಾಡಿ, ಸೀತಾರಾಮಚಂದ್ರನ ಆರಾಧನೆಯನ್ನು ಮಾಡಿ, ಅನುಕೂಲತೆಗಳಾಗುತ್ತೆ. ಏನೊಂದಷ್ಟು ಕಷ್ಟಗಳು ಬರ್ತಾ ಇದೆ, ಸೀತಾರಾಮಚಂದ್ರನ ಆರಾಧನೆಯನ್ನು ಮಾಡಿ ಅಥವಾ ರಾಮತಾರಕ ಜಪವನ್ನು ಮಾಡಿ, ಅನುಕೂಲತೆ ಆಗುತ್ತೆ. ವಿಷ್ಣು ಸಹಸ್ರನಾಮವನ್ನು ಓದಿ, ವಿಷ್ಣು ಸಹಸ್ರನಾಮವನ್ನು ಕೇಳಿ, ಸೊ ಅದರಿಂದ ಅನುಕೂಲತೆಗಳಾಗುತ್ತಾ ಹೋಗುತ್ತೆ. ಬಂದಿರುವಂತಹ ಕಷ್ಟ ನಿವಾರಣೆ ಆಗೋದಕ್ಕೆ ಒಂದಷ್ಟು ದಾರಿಗಳನ್ನುವಂತಹ ಸಿಗುತ್ತಾ ಹೋಗುತ್ತೆ. ನಿಮಗೆ ಈ ವರ್ಷದಲ್ಲಿ ಉದ್ಯೋಗ ಚೆನ್ನಾಗಿದೆ. ಉದ್ಯೋಗವನ್ನು ಹುಡುಕುತ್ತಾ ಇರ್ತಕ್ಕಂಥವರಿಗೆ ವಿಶೇಷವಾಗಿರುವಂತಹ ಅನುಕೂಲತೆ ಆಗುತ್ತೆ. ಉದ್ಯೋಗವನ್ನು ಬದಲಾವಣೆ ಮಾಡಬೇಕು ಅಂದ್ಕೊಂಡಿರ್ತಕ್ಕಂಥವ್ರು ಜೂನ್ ಸಮಯದಲ್ಲಿ ಬದಲಾವಣೆ ಮಾಡಿದ್ರೆ ಒಳ್ಳೆಯದು. ಆ ಸಮಯ ಅನ್ನುವಂಥದ್ದು ಉದ್ಯೋಗದ ಬದಲಾವಣೆಗೆ ತುಂಬ ಒಳ್ಳೆಯದಾಗಿರ್ತಕ್ಕಂಥ ಫಲವನ್ನು ಉಂಟು ಮಾಡುತ್ತೆ. ಗುರುವಿನ ಒಂದು ಅನುಕೂಲತೆ ಅನ್ನುವಂಥದ್ದು ಅಷ್ಟು ಚೆನ್ನಾಗಿ ಇದೆ. ಉದ್ಯೋಗ ರಾಶಿಗೆ ಗುರು ಬರ್ತಾ ಇದ್ದಾನೆ. ಒಳ್ಳೆಯ ಒಂದು ರಾಶಿ ಗುರುವಿಗೆ ಗುರುವಿಗೆ ಪೂರ್ಣವಾಗಿರತಕ್ಕಂತಹ ಬಲ ಅನ್ನುವಂಥದ್ದು ಬಂದುಬಿಡುತ್ತೆ ಆ ರಾಶಿಗೆ ಬಂದಾವಾಗ. ಹಾಗಾಗಿ ನಿಮಗೆ ಅಲ್ಲಿ ವಿಶೇಷವಾಗಿರುವಂತಹ ಅನುಕೂಲತೆಗಳಾಗುತ್ತೆ. ನಿಮ್ಮ ಉದ್ಯೋಗ ರಾಶಿಗೆ ಗುರು ಬಂದಾವಾಗ ಷಷ್ಠ ರಾಶಿಯನ್ನು ಕೂಡ ಆ ಗುರು ದೃಷ್ಟಿಸ್ತಾನೆ, ಪ್ರಭಾವಿಸ್ತಾನೆ. ಅದರಿಂದ ಈ ವೈರಿಗಳಿಂದ ಬರ್ತಕ್ಕಂತಹ ಸಮಸ್ಯೆಗಳು ಅಥವಾ ಸಾಲ ಬಾಧೆಗಳು ಇವೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಜೂನ್ ಸಮಯಕ್ಕೆ. ಜೂನ್ನಿಂದ ಅಕ್ಟೋಬರ್ವರೆಗೆ ಈ ಸಾಲದಿಂದ ಸಮಸ್ಯೆಗಳೇನಾದರೂ ಆಗ್ತಾ ಇದ್ದರೆ ಆ ಒಂದು ಬಾಧೆಗಳನ್ನುವಂಥ ನಿವಾರಣೆ ಆಗುವಂತಹ ಸಾಧ್ಯತೆ ಇದೆ. ಹಾಗೆ ನೀವೇನಾದರೂ ಒಂದು ಕೆಲಸಗಳನ್ನು ಮಾಡ್ತಾ ಇದ್ದರೆ ಆ ಕೆಲಸಕ್ಕೆ ಏನೋ ಒಂದಷ್ಟು ವಿಘ್ನಗಳು ಬರ್ತಾ ಇದೆ ಅಥವಾ ಏನೋ ಒಂದಷ್ಟು ತೊಂದರೆಗಳಾಗ್ತಾ ಇದೆ, ಕೆಲಸ ಮುಂದೆ ಹೋಗ್ತಾ ಇಲ್ಲ ಅಂತಾದರೆ ಅಂತಹ ಕೆಲಸಗಳು ಈ ಜೂನ್ ತಿಂಗಳಿಂದ ಮುಂದೆ ಹೋಗುವಂತಹ ಸಾಧ್ಯತೆಗಳಿದ್ದಾವೆ. ಉದ್ಯೋಗದ ಕ್ಷೇತ್ರದಲ್ಲಿ ತುಂಬ ಒಳ್ಳೆಯದಾಗಿರ್ತಕ್ಕಂತಹ ಫಲಾನುಭವ ಅನ್ನುವಂಥದ್ದು ಜೂನ್ನಿಂದ ಅಕ್ಟೋಬರ್ವರೆಗೆ ಆಗುತ್ತೆ. ಅಕ್ಟೋಬರ್ ನಂತರದಲ್ಲಿ ಒಳ್ಳೆಯ ಲಾಭಗಳು ಬರ್ತಾ ಹೋಗುತ್ತೆ. ನೀವೇನು ಇಷ್ಟಪಟ್ಟಿರ್ತಕ್ಕಂತಹ ವಸ್ತುಗಳಿದ್ದಾವೆ ಅಂತಹ ವಸ್ತುಗಳನ್ನು ಪಡೆಯೋದಕ್ಕೆ ನಿಮಗೆ ತುಂಬ ಅನುಕೂಲತೆಗಳಾಗುತ್ತಾ ಹೋಗುತ್ತೆ. ಯಾರ್ಯಾರಿಗೆ ಈ ವರ್ಷದಲ್ಲಿ ರಾಹು ಬೃಹಸ್ಪತಿ ಸಂಧಿ ಬರ್ತಾ ಇದೆ ಅಂಥವರು ವಿಶೇಷವಾಗಿರುವಂತಹ ಜಾಗ್ರತೆಯನ್ನು ವಹಿಸ್ಕೊಳ್ಬೇಕಾಗತ್ತೆ. ಆ ಸಂಧಿ ಸಮಯ ಅನ್ನುವಂಥದ್ದು ಅಷ್ಟು ಒಳ್ಳೆಯದಲ್ಲ. ನವೆಂಬರ್ ತಿಂಗಳಲ್ಲಿ ರಾಹು ದಶೆ ಹಾಗೆ ಗುರುವಿನ ದಶೆಯ ಏನು ಸಂಧಿಕಾಲ ಇದೆ, ಆ ಸಂಧಿಕಾಲ ಅನ್ನುವಂಥದ್ದು ನಿಮಗೆ ತುಂಬ ತೊಂದರೆಗಳನ್ನು ಉಂಟು ಮಾಡುವಂತಹ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ಕೆಟ್ಟದಾಗಬಹುದು ಅಥವಾ ಉದ್ಯೋಗದಲ್ಲಿ ಅಪವಾದಗಳು ಬರಬಹುದು. ಹಾಗೆ ವಾಹನದಲ್ಲಿ ಏನಾದರೂ ಒಂದಷ್ಟು ತೊಂದರೆಗಳಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ರಾಹು ಬೃಹಸ್ಪತಿ ಸಂಧಿಯಲ್ಲಿರತಕ್ಕಂಥವರು ಈ ವರ್ಷದಲ್ಲಿ ವಿಶೇಷವಾಗಿರುವಂತಹ ಜಾಗ್ರತೆಯನ್ನು ವಹಿಸಿಕೊಳ್ಬೇಕಾಗತ್ತೆ. ಹಾಗೆ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿರುವಂತಹ ಅನುಕೂಲತೆಗಳಿದ್ದಾವೆ. ಕೌಟುಂಬಿಕವಾಗಿರತಕ್ಕಂತಹ ಸೌಖ್ಯವೂ ಕೂಡ ತುಲಾರಾಶಿಯವರಿಗೆ ಅನುಕೂಲಕರವಾಗಿ ಬರುತ್ತೆ. ಹಾಗೆ ವಿವಾಹದ ವಿಚಾರಕ್ಕೂ ಕೂಡ ವಿಶೇಷವಾಗಿರುವಂತಹ ಅನುಕೂಲತೆ ಇದೆ. ವಿವಾಹ ಕೂಡಿ ಬರ್ತಾ ಇಲ್ಲ ಅನ್ನುವಂತಹ ಏನೋ ಸಮಸ್ಯೆ ಇದೆ, ಆ ಸಮಸ್ಯೆ ಈ ವರ್ಷದಲ್ಲಿ ದೂರವಾಗುವಂತಹ ಸಾಧ್ಯತೆ ತುಲಾರಾಶಿಯವರಿಗಿದೆ.
ನಿಮ್ಮ ಜಾತಕದ ವಿಶ್ಲೇಷಣೆಯನ್ನು ಮಾಡಬೇಕಾಗತ್ತೆ. ಈ ಸಮಯದಲ್ಲಿ ನಿಮಗೆ ಯಾವ ದಶಾಭುಕ್ತಿ ನಡೀತಾ ಇದೆ, ದಶಾಭುಕ್ತಿ ವ್ಯತಿರಿಕ್ತವಾಗಿ ನಡೀತಾ ಇದೆ ಅಥವಾ ಕಷ್ಟಕರವಾಗಿರತಕ್ಕಂತಹ ಫಲವನ್ನು ಕೊಡುವಂತಹ ದಶಾಭುಕ್ತಿ ನಡೀತಾ ಇದೆ ಅಂತಾದರೆ ಸ್ವಲ್ಪ ವಿಚಾರ ಮಾಡಬೇಕಾಗತ್ತೆ. ಕೆಲವೊಂದಷ್ಟು ಪರಿಹಾರಗಳನ್ನು ಮಾಡಿಕೊಳ್ಬೇಕಾಗತ್ತೆ. ಈ ಗುರುವಿನ ಒಂದು ಗೋಚರದ ಮೇಲೆ ನಾವು ನೋಡೋದಾದರೆ ತುಂಬ ಒಳ್ಳೆಯದಾಗಿರ್ತಕ್ಕಂತಹ ಫಲಗಳಿದ್ದಾವೆ, ದೊಡ್ಡದಾಗಿರ್ತಕ್ಕಂತಹ ಸಮಸ್ಯೆಗಳು ಏನೂ ಇಲ್ಲ. ಕೆಲವೊಂದು ತಿಂಗಳುಗಳಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳಿರುತ್ತೆ. ನಿಮ್ಮ ರಾಶಿಧಿಪತಿಯೋ ಅಥವಾ ನಿಮ್ಮ ರಾಶಿಧಿಪತಿಯಿಂದ ಷಷ್ಠಾಷ್ಟಮ ವ್ಯಯ ರಾಶಿಧಿಪತಿಗಳು ಏನಾದರೂ ದುಸ್ತರಾದರೆ ಅಥವಾ ನಿಮ್ಮ ರಾಶಿಧಿಪತಿಗೆ ಏನಾದರೂ ಒಂದಷ್ಟು ಸಂಕಷ್ಟ ಬಂದರೆ ಅಂತಹ ಸಮಯದಲ್ಲಿ ಏನಾಗುತ್ತೆ ಅಂತಂದರೆ ಕೆಲವೊಂದಷ್ಟು ಅಶುಭಕರವಾಗಿರತಕ್ಕಂತಹ ಫಲಾನುಭವ ಬರುತ್ತೆ. ಹಾಗೆ ಅಶುಭಕರವಾಗಿರತಕ್ಕಂತಹ ಫಲವನ್ನು ಕೊಡುವಂತಹ ಗ್ರಹರ ದಶಾಭುಕ್ತಿಗಳು ಬಂದರೆ ಅಂತಹ ಸಮಯದಲ್ಲಿ ಏನಾಗುತ್ತೆ ಅಂತಂದರೆ ಕೆಲವೊಂದಷ್ಟು ಅನಾನುಕೂಲತೆಗಳು ಅಥವಾ ತೊಂದರೆಗಳು ಅಥವಾ ಏನೊಂದಷ್ಟು ರೋಗಗಳು, ವಿಘ್ನಗಳು, ಹೀಗೆ ಏನಾದರೂ ಒಂದು ಸಮಸ್ಯೆಗಳು ಎದುರಿಗೆ ಬರುತ್ತೆ. ಹಾಗಾಗಿ ಪ್ರತಿ ತಿಂಗಳದ ಮಾಸ ಭವಿಷ್ಯವನ್ನು ಗಮನಿಸ್ತಾ ಇರಿ. ಒಟ್ಟಾರೆಯಾಗಿ ಓವರಾಲ್ ಆಗಿ ಹೇಳಬೇಕು ಅಂತಂದರೆ ಈ ವರ್ಷ ತುಲಾರಾಶಿಯವರಿಗೆ ತುಂಬ ಚೆನ್ನಾಗಿ ಇದೆ. ನಾಳೆ ವರ್ಷ ಹೇಗಿದೆ ಅಂತ ನೋಡಿದ್ರೆ ನಾವು ಗುರು ಬಲ ಹೇಗಿರುತ್ತೆ ಅನ್ನೋದನ್ನು ನೋಡ್ಕೊಳ್ಬೇಕಾಗತ್ತೆ ಮೊದಲನೇದಾಗಿ. ಹಾಗಾಗಿ ಈ ವರ್ಷದಲ್ಲಿ ಗುರು ಬಲ ತುಲಾರಾಶಿಯವರಿಗೆ ತುಂಬ ಚೆನ್ನಾಗಿ ಇದೆ. ನೀವು ಏನೇ ಕೆಲಸ ಮಾಡೋದಕ್ಕೆ ಹೋದರೂ ಆ ಕೆಲಸದಲ್ಲಿ ಸಣ್ಣ ಪುಟ್ಟ ವಿಘ್ನಗಳು ಬರಬಹುದು, ಅದನ್ನು ಬಗೆಹರಿಸಿಕೊಂಡು ನೀವು ಮುಂದುವರಿಯೋದಕ್ಕಾಗತ್ತೆ. ಕೆಲಸಗಳು ನಿತ್ಯ ಹೋಗುತ್ತೆ ಅಥವಾ ಏನೊಂದಷ್ಟು ಸಮಸ್ಯೆಗಳು ಪೂರ್ಣವಾಗಿ ಆಗತ್ತೆ, ಹಾಗೇನಿಲ್ಲ, ಎಲ್ಲದೂ ಕೂಡ ಪರಿಹಾರ ಆಗತ್ತೆ. ಕಷ್ಟಗಳು ಬರೋದೇ ಇಲ್ಲ ಅಂತಿಲ್ಲ, ಕಷ್ಟಗಳು ಬರುತ್ತೆ, ಏನೋ ಸಣ್ಣ ಪುಟ್ಟ ಕಿರಿಕಿರಿಗಳಿರುತ್ತೆ. ದೊಡ್ಡದಾಗಿರ್ತಕ್ಕಂತಹ ಸಮಸ್ಯೆಗಳು ಯಾವುದೂ ಕೂಡ ತುಲಾರಾಶಿಯವರಿಗೆ ಬರೋದಿಲ್ಲ. ವಿದ್ಯಾರ್ಥಿಗಳಿಗಾಗಲಿ, ಉದ್ಯೋಗಸ್ಥರಿಗಾಗಲಿ, ಅಥವಾ ಉದ್ಯೋಗನ ಬದಲಾವಣೆ ಮಾಡುವಂಥವರಿಗಾಗಲಿ, ಬಿಸ್ನೆಸ್ ಮಾಡ್ತಾ ಇರುವಂಥವರಿಗಾಗಲಿ, ಅಥವಾ ಗೃಹಿಣಿಯರಿಗಾಗಲಿ, ಯಾರಿಗೂ ಕೂಡ ಈ ವರ್ಷ ತೊಂದರೆ ಅಂತಲ್ಲ. ಸಣ್ಣ ಪುಟ್ಟ ಕಿರಿಕಿರಿಗಳು ಇರುವಂತಹದ್ದೇ. ಕೆಲವೊಂದಷ್ಟು ತಿಂಗಳುಗಳಲ್ಲಿ ಆ ಕಿರಿಕಿರಿಗಳು ಬರ್ತಾ ಇರುತ್ತೆ. ಕೆಲವೊಂದಷ್ಟು ಪರಿಹಾರಗಳನ್ನು ನಾವು ಕೂಡ ಹೇಳ್ತಾ ಇರ್ತೇವೆ. ಕೆಲವೊಂದಷ್ಟು ಪರಿಹಾರಗಳನ್ನು ನಾವು ಮಾಡಿಕೊಡುವಂತಹ ವ್ಯವಸ್ಥೆಯು ಕೂಡ ನಮ್ಮಲ್ಲಿ ಇರುತ್ತೆ. ಅದರ ಸದುಪಯೋಗವನ್ನು ತಾವೆಲ್ಲರೂ ಕೂಡ ತೆಗೆದುಕೊಳ್ಬೇಕು. ಪ್ರತಿ ವರ್ಷದ ವರ್ಷ ಭವಿಷ್ಯವನ್ನು ನೀವು ಹೇಗೆ ನೋಡ್ತಾ ಇದ್ದೀರಿ ಹಾಗೆ ಮಾಸ ಭವಿಷ್ಯವನ್ನು ಕೂಡ ಗಮನಿಸಿ. ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅನುಕೂಲಕರವಾಗಿದೆ ಈ ವರ್ಷ ತುಲಾರಾಶಿಯವರಿಗೆ. ರಾಹು ಬೃಹಸ್ಪತಿ ಸಂಧಿಯಲ್ಲಿರ್ತಕ್ಕಂಥವರಿಗೆ ಸ್ವಲ್ಪ ಕೆಟ್ಟದಾಗುವಂತಹ ಸಾಧ್ಯತೆ ಇದೆ. ರಾಹು ದಶೆಯಲ್ಲಿರ್ತಕ್ಕಂಥವರಿಗೆ ಹಾಗೆ ಶನಿ ದಶೆಯಲ್ಲಿರ್ತಕ್ಕಂಥವರಿಗೆ ಸ್ವಲ್ಪ ಜಾಗ್ರತೆ ಬೇಕಾಗತ್ತೆ. ಆದಷ್ಟು ಶನಿಯ ದಶೆ ಇರತಕ್ಕಂಥವರು ಶನಿಯ ಆರಾಧನೆಯನ್ನು ಹಾಗೂ ಆಂಜನೇಯನ ಆರಾಧನೆಯನ್ನು ಮಾಡಿಕೊಳ್ಳಿ. ಹಾಗೆ ಬರುವಂತಹ ಶುಭ ಫಲ ಪೂರ್ಣವಾಗಿ ಸಿಗಬೇಕು ಅಂತಾದರೆ ವಿಷ್ಣುವಿನ ಆರಾಧನೆಯನ್ನು ಮಾಡಿ, ಸೀತಾರಾಮಚಂದ್ರನ ಆರಾಧನೆಯನ್ನು ಮಾಡಿ. ಇದರಿಂದ ಈ ಗುರುವಿನ ಏನು ಅನುಕೂಲತೆ ಇದೆ, ಅವನಿಂದ ಬರ್ತಕ್ಕಂಥ ಏನು ಫಲಗಳಿದ್ದಾವೆ, ಅದು ಪೂರ್ಣವಾಗಿ ಸಿಗೋದಕ್ಕೆ ಸಾಧ್ಯವಾಗುತ್ತೆ. ಒಳ್ಳೆಯ ಫಲ ಇದೆ ಅಂತ ನಾವೇನೂ ಪ್ರಯತ್ನ ಮಾಡದೇ ಇದ್ದರೆ ಆ ಫಲ ನಮಗೆ ಸಿಗೋದಿಲ್ಲ. ಹಾಗಾಗಿ ಒಳ್ಳೆಯ ಫಲ ಇದೆ, ಅದನ್ನು ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ, ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಹೋಗಿ, ಧರ್ಮ ಕಾರ್ಯಗಳನ್ನು ಮಾಡ್ತಾ ಹೋಗಿ, ತುಂಬ ಅನುಕೂಲ ಆಗುವಂತಹ ಸಾಧ್ಯತೆಗಳು ಈ ವರ್ಷದಲ್ಲಿ ಇದೆ. ತುಂಬ ಚೆನ್ನಾಗಿ ಇದೆ ತುಲಾರಾಶಿಯವರಿಗೆ ಈ ವರ್ಷ. ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಹೋಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಚಾರಗಳ ಜೊತೆಗೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೇನೆ. ಧನ್ಯವಾದಗಳು.